ನಾನು ವಿಶುಶೆಟ್ಟಿ ಅಂಬಲ್ಪಾಡಿ. ಕೆಲವು ದಿನಗಳ ಹಿಂದೆ ಉಡುಪಿಯ ನ್ಯಾಯಾಲಯದ ಮೆಟ್ಟಿಲಲ್ಲಿ ಹಿರಿಯ ಮಹಿಳೆ ಗ್ರೇಸಿ ಡಿಸಲ್ವಾ, ಶಂಕರಪುರದ ಮೂಲದವರು, ಬಂದು ಅಸಹಾಯಕತೆಯಿಂದ ಒಬ್ಬ ಬೊಬ್ಬಿಡ್ತಿದ್ರು. ಆ ಸಮಯದಲ್ಲಿ ಅವರು ನಾನು ಮರವು ಕಾಯಿಲೆ ಇರ್ಬೋದು, ಹಿರಿಯ ವೃದ್ಧರಿಗೆ ಬರುವಂಥ ಸಾಮಾನ್ಯ ಮರವು ಕಾಯಿಲೆ ಎಂದು ಅವರನ್ನು ರಕ್ಷಿಸಿ ಅವರಿಗೆ ಸಖಿ ಸೆಂಟರ್ ಮುಖಾಂತರ ಸಾಂತ್ವನ ಹೇಳಿ ಅದೇ ದಿವಸ ರಾತ್ರಿ ಅವರ ಮನೆಗೆ ಬಿಡುವಂಥ ಕೆಲಸ ಮಾಡಿದ್ದು. ಎರಡು ದಿನಗಳ ಬಿಟ್ಟು ಪುನಃ ಬಂದು ಅವರು ರೋಧಿಸುತ್ತಿರುವಾಗ ಒಂದು ಸತ್ಯ ವಿಷಯ ತಿಳಿಯಿತು. ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಕುಂದಾಪುರ ಎ ಸಿ ಕೋರ್ಟ್ನಲ್ಲಿ ಅವರು ಮಕ್ಕಳು ನೋಡುವುದಿಲ್ಲ ಎಂದು ದಾವೆ ಹೂಡಿದರು. ಅದಕ್ಕೆ ಆದೇಶ ಕೂಡ ಬಂದಿತ್ತು. ಆರು ಜನ ಮಕ್ಕಳು ಕೂಡ ಪ್ರತಿ ತಿಂಗಳು ಅವರಿಗೆ ಖರ್ಚಿಗೆ ಕೊಡಬೇಕು, ಜೊತೆಗೆ ಅವರ ಹಣವನ್ನು ಮಕ್ಕಳು ತೆಗೆದಿದ್ದಾರೆ ಎಂಬ ಒಂದು ಆದೇ ಆದೇಶದಲ್ಲಿ ಬರೆದಿತ್ತು. ಆದರೆ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಆದ ಆದೇಶ ಇನ್ನೂ ಕೂಡ ಅವರಿಗೆ ಊರ್ಜಿತ ಆಗಲಿಲ್ಲ. ನನಗೆ ಬದುಕಲಿಕ್ಕೆ ಆಗುವುದಿಲ್ಲ, ಅಸಹಾಯಕತೆ ಇದೆ, ಊಟಕ್ಕೆ ಅಕ್ಕಿ ಇಲ್ಲ ಅಂತ ನಾನು ಬೇಡಿ ತಿಂತ ಇದ್ದೇನೆ ಅಂತ ಕಣ್ಣೀರಿಡ್ತಾ ಇದ್ದಾರೆ. ಆ ಜೊತೆಗೆ ಅವರು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ತುಂಬ ಬಳಲಿದ್ರು. ಪುನಃ ಅವರನ್ನು ಬಾಳಿಗ ಆಸ್ಪತ್ರೆ ದಾಖಲಿಸಿದಾಗ ಅವರಿಗೆ ರಕ್ತದ ತೊಂದರೆ ಇತ್ತು, ಮೂರು ನಾಲ್ಕು ಪಾಯಿಂಟಲ್ಲಿತ್ತು. ಆವಾಗ ವೈದ್ಯರು ಅದು ಬಹಳಷ್ಟು ಗಂಭೀರ, ಇದು ಕೂಡಲೇ ರಕ್ತ ಕೊಡಬೇಕು ಹೇಳಿದರೆ ಎರಡು ಯೂನಿಟ್ ರಕ್ತ ಕೂಡ ಕೊಟ್ಟಿದೆ. ಮತ್ತು ಅಲ್ಲಿ ಅವರಿಗೆ ಚಿಕಿತ್ಸೆ ಕೂಡ ನಡೆಯಿತು. ಇದೀಗ ಅವರನ್ನು ಆಸ್ಪತ್ರೆಯಿಂದ ಬಿಡುಗಡೆ ಮಾಡಿ ನಾನು ಅವರ ಮನೆಗೆ ಬಿಟ್ಟಿದ್ದೇನೆ. ಚಿಕಿತ್ಸಾ ವೆಚ್ಚ ಸುಮಾರು ಹದಿನೈದು ಸಾವಿರ ರೂಪಾಯಿಯನ್ನು ಕೂಡ ನಾನು ವ್ಯವಸ್ಥೆ ಮಾಡಿದ್ದೇನೆ. ಆದರೆ ಮುಂದಿನ ದಿನ ಹೇಗೆ? ನಾನು ಮನೆಗೆ ಬಿಡುವಾಗ ನನ್ನನ್ನು ಯಾಕೆ ಮನೆಗೆ ಬಿಡ್ತೀನಿ, ನನಗೆ ಅಕ್ಕಿ ಇಲ್ಲ, ದಿನ ತೆಗಿಲಿಕ್ಕೆ ಆಗುವುದಿಲ್ಲ, ಒಬ್ಬ ಮಗನೊಂದಿಗೆ, ಪಾಪದ ಮಗನೊಂದಿಗೆ ನಾನಿದ್ದೇನೆ, ಇದಕ್ಕೆ ವ್ಯವಸ್ಥೆ ಆಗಬೇಕು, ನನಗೆ ನ್ಯಾಯ ಸಿಗಬೇಕಂತ ಪುನಃ ಬೊಬ್ಬಿಡ್ತಾ ಇದ್ದಾರೆ. ದಯಮಾಡಿ ಸಂಬಂಧಪಟ್ಟವರು ಆ ಇಲಾಖೆ ಆ ಆದೇಶವನ್ನು ಊರ್ಜಿತಗೊಳಿಸಿ ಅವರಿಗೆ ಬೇಕಾದಂತಹ ನೆರವನ್ನು ಕೂಡಲೇ ಒಂದು ಕೊಡಿಸಿ.
लगलिमो लक्ष्य मगलिमो।
ಯಾಕಂದರೆ ಇವತ್ತು ಅಧಿಕಾರಿಗಳಿಗೆ ಲಕ್ಷಗಟ್ಟಲೆ ಸಂಬಳ ಇದೆ, ನಿವೃತ್ತಿ ಆಗುವವರು ಕೋಟಿಗಟ್ಟಲೆ ಸಿಗ್ತದೆ. ನಿವೃತ್ತಿ ಆದ ಮೇಲೆ ಸಾಯುವ ತನಕ ಅವರಿಗೆ ಪುನಃ ಪೆನ್ಷನ್ ಸಿಗ್ತದೆ. ಇಷ್ಟೆಲ್ಲ ಸಮ ಹಣವನ್ನು ನಮ್ಮ ಪ್ರಜೆಗಳಿಂದ ಅಧಿಕಾರಿಗಳು ಪಡೆದುಕೊಳ್ಳುವಾಗ ಒಂದು ನಿರಪರಾಧಿ ಮಹಿಳೆಗೆ, ಹಿರಿಯ ನಾಗರಿಕ ಮಹಿಳೆಗೆ ಕೊಡುವಂಥ ನ್ಯಾಯದಲ್ಲಿ ಅನ್ಯಾಯ ಆದರೆ ಖಂಡಿತ ಇದು ಇಲಾಖೆಯ ಒಂದು ದೊಡ್ಡ ದೌರ್ಭಾಗ್ಯ.
ಯಾವ?
ಇದು ಖಂಡಿತ ಆಗಬಾರ್ದು. ಇಚ್ಛಾಶಕ್ತಿ ಬೇಕು. ಕೇವಲ ಕರ್ತವ್ಯ ಕರ್ತವ್ಯ ಅಂತ ಬಾಯಲ್ಲಿ ಹೇಳಿ ನಿಮ್ಮ ಕಡತವನ್ನು ಫುಲ್ ಮಾಡಿದ ಕೂಡಲೇ ಕೆಲಸ ಆಗುವುದಿಲ್ಲ. ಈ ವೃದ್ಧ ಮಹಿಳೆಗೆ ಕೂಡಲೇ ಬೇಕಾಗುವಂಥ ವ್ಯವಸ್ಥೆ ಮಾಡಿ, ಕೂಡಲೇ ಅವರಿಗೆ ಬೇಕಾಗುವಂಥ ಆದೇಶವನ್ನು ಊರ್ಜಿತಗೊಳಿಸಿ, ಜೊತೆಗೆ ಪುನಃ ಕೋರ್ಟಿಗೆ ಹೋಗಿ ಮೂರು ವರ್ಷ ನಾಲ್ಕು ವರ್ಷ ಹೋದರೆ ಅವರಿಗೆ ಎಂಬತ್ತು ವರ್ಷದ ಮಹಿಳೆ ದೈಹಿಕವಾಗಿ ಅವರು ತೊಂದರೆಯಲ್ಲಿದ್ದಾರೆ. ಅವರಿಗೆ ಎಲ್ಲಿಯಾದರೂ ಸರಿಯಾದ ಸಹಕಾರ ಸಿಗದೆ ಹೆಚ್ಚು ಕಡಿಮೆ ಆದರೆ ಇದಕ್ಕೆ ಯಾರು ಹೊಣೆ? ಇಲಾಖೆ ಹೊಣೆಯ ಅಥವಾ ಮಕ್ಕಳು ಹೊಣೆಯ, ಯಾರು ಹೊಣೆ? ಯಾಕಂದರೆ ಇಲಾಖೆ ಮಾಡುವಂಥ ಕೆಲಸ ಮಾಡದಿದ್ದರೆ ಖಂಡಿತ ಇಲಾಖೆಯ ಹೊಣೆ ಅಂತ ಆಗ್ತದೆ. ಕೂಡಲೇ ಈ ಬಗ್ಗೆ ಆ ವೃದ್ಧ ಮಹಿಳೆಗೆ ಬೇಕಾಗುವಂತಹ ವ್ಯವಸ್ಥೆಯನ್ನು, ಅವರಿಗೆ ಸಿಗುವಂತಹ ಒಂದು ನೆರವನ್ನು, ಕಾನೂನಿನ ಆದೇಶವನ್ನು ಊರ್ಜಿತಗೊಳಿಸುವುದರ ಮುಖಾಂತರ ಅವರ ಒಂದು ಈ ಹಿರಿ ಹಿರಿ ಜೀವ ಮುಂದಿನ ಜೀವನ ಒಂದು ಸುಖಮಯವಾಗುವಂತೆ ಮಾಡಬೇಕಂತ ನಾನು ಸಂಬಂಧಪಟ್ಟ ಇಲಾಖೆಗಳಿಗೆ ಆಗ್ರಹ ಮಾಡ್ತಾ ಇದ್ದೇನೆ.